ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಪಳುವನ್ನು ಮಾಡ್ತಾ ಇದ್ದೇನೆ. ಪಳುವಿಗೆ ಗೋವಿನ ಮಾವಿನಕಾಯಿ ಬಳಸಿಕೊಂಡು ಪಳುವನ್ನು ಮಾಡ್ತಾ ಇದ್ದೇನೆ. ಮಾವಿನಕಾಯಿ ತೊಗಟೆಯನ್ನು ತೆಗೆದುಕೊಳ್ಳಬೇಕು. ತೊಗಟೆ ತೆಗೆದ ನಂತರ ಅದನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳಬೇಕು. ಹುಳಿ ಮಾವಿನಕಾಯಿ ತೆಗೆದುಕೊಳ್ಳಬಾರದು, ಅದು ಬಹಳ ಹುಳಿಯಾಗುತ್ತದೆ. ಗೋವಿನ ಮಾವಿನಕಾಯಿ ತೆಗೆದುಕೊಂಡು ಪಳುವನ್ನು ಮಾಡಿಕೊಳ್ಳಬೇಕು. ಇದನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳಬೇಕು. ಸಣ್ಣದಾಗಿ ಹೆಚ್ಚಿಕೊಂಡ ನಂತರ ನಾನು ಇಲ್ಲಿ ಪಾತ್ರೆಗೆ ನೀರನ್ನು ಕುದಿಯಲಿಕ್ಕಿಟ್ಟಿದ್ದೆ. ಅದಕ್ಕೆ ಹೆಚ್ಚಿಕೊಂಡಿರುವ ಮಾವಿನಕಾಯಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಆರೇಳು ನಿಮಿಷಗಳ ಕಾಲ ಮೆತ್ತಗಾಗುವವರೆಗೆ ಕುದಿಸಿಕೊಳ್ಳಬೇಕು. ಈಗ ಮೆತ್ತಗಾಗುವವರೆಗೆ ಕುದಿಸಿಕೊಂಡ ನಂತರ ತೆಗೆದುಕೊಳ್ತಾ ಇದ್ದೇನೆ. ಗೋವಿನ ಮಾವಿನಕಾಯಿಗೆ ಪಳುವಿಗೆ ಬೇಕಾಗಿರುವ ಸಾಮಗ್ರಿಗಳು ಖಾರ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಬೆಲ್ಲ, ಇಂಗು, ಎಣ್ಣೆ. ಒಂದು ಪಾತ್ರೆಗೆ ಒಂದು ಏಳೆಂಟು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಎಣ್ಣೆ ಹಾಕಿದ ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಇಂಗನ್ನು ಸೇರಿಸಿಕೊಳ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ನಂತರ ಕುದಿಸಿಕೊಂಡಿರುವ ಮಾವಿನಕಾಯಿಯನ್ನು ಎಣ್ಣೆ ಒಳಗೆ ಒಂದು ಐದಾರು ನಿಮಿಷಗಳ ಕಾಲ ಕುದಿಸಿಕೊಳ್ಳಬೇಕು. ಅದನ್ನು ಸ್ವಲ್ಪ ಅಲ್ಲೇ ಮ್ಯಾಶ್ ಮಾಡಿಕೊಳ್ತಾ ಇದ್ದೇನೆ. ಒಂದು ಮೂರು ಸ್ಪೂನಷ್ಟು ಒಣ ಖಾರ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಹಾಕಿಕೊಳ್ತಾ ಇದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ಆರು ಸ್ಪೂನಷ್ಟು ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ. ಮಾವಿನಕಾಯಿ ಹುಳಿ ಇರುವುದರಿಂದ ಸ್ವಲ್ಪ ಬೆಲ್ಲವನ್ನು ಜಾಸ್ತಿನೇ ಹಾಕಿಕೊಳ್ಬೇಕು. ಮ್ಯಾಶ್ ಮಾಡಿಕೊಳ್ತಾ ಇದ್ದೇನೆ. ಒಂದು ಐದಾರು ನಿಮಿಷಗಳ ಕಾಲ ಎಣ್ಣೆ ಒಳಗೆ ಕುದಿಸಿಕೊಳ್ಳಬೇಕು. ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಒಂದು ಮೂರ್ನಾಲ್ಕು ನಿಮಿಷಗಳ ಕಾಲ ಕುದಿಸಿಕೊಳ್ಳಬೇಕು. ಕುದಿಸಿಕೊಂಡ ನಂತರ ಪಳು ರೆಡಿಯಾಗುತ್ತದೆ. ಇದು ಅನ್ನದೊಂದಿಗೆ, ರೊಟ್ಟಿಯೊಂದಿಗೆ ಸವಿಯಲು ಸಿದ್ಧವಾಯಿತು. ನಾ ಮಾಡಿದ ಪಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೇಳಿ, ಕಮೆಂಟ್ ಮಾಡಿ ಹೇಳಿ ಹೇಗಾಯಿತು ಎಂದು.